ಶನೇಶ್ವರಂಗೆ ಕಪ್ಪು ಎಳ್ಳು ಬತ್ತಿನ ಯಾಕೆ ಹಚ್ಬೇಕು ಅಂತ?
ಅವನಿರೋದೇ ಕಪ್ಪು ರೂಪು, ಕಪ್ಪು ವಸ್ತ್ರ, ಕಪ್ಪು ಎಳ್ಬತ್ತಿ, ಕಪ್ಪು ಎಳ್ಳು ಅವನಿಗೆ ತುಂಬಾ ಪ್ರಿಯವಾದದ್ದು. ಎಳ್ಳೆಣ್ಣೆ ತುಂಬಾ ಪ್ರಿಯವಾದದ್ದು.
ಹೇಳಿ.
ಯಾರನ್ನೂ ನಂಬಿಲ್ಲ, ನಮಗೆ ತಂದೆ ತಾಯಿ ಯಾರಿಲ್ಲ, ಈ ಪರಮಾತ್ಮನೇ ನಂಬಿರೋದು. ಇವತ್ತುವರೆಗೂ ಅವನೇ ಬೆಂಬಲ ಆಗಿ ನಿಂತ್ಕೊಂಡು ಕಾಪಾಡ್ತಾವನೆ. ಆರೋಗ್ಯದಲ್ಲಿ ನಂಗೆ ಏರುಪೇರಾಗಿತ್ತು, ಸ್ವಾಮಿನ ಬೇಡ್ಕೊಂಡಿದ್ಕೆ ಇವತ್ತೆಲ್ಲ ಸಮಸ್ಯೆನೂ ಬಗೆಹರಿಸಿ ನಂದು ಒಂದು ಎಜುಕೇಷನ್ನು ಹಿಂದಿತ್ತು, ಇವತ್ತು ಎಜುಕೇಷನ್ ಮುಂದುವರ್ಸ್ಕೊಂಡು ನಮ್ಗೆ ಕೆಲಸ ಅಂತ ಕೊಟ್ಟು ಎಲ್ಲ ಉದ್ಯೋಗದಲ್ಲೂ ಜಯಶೀಲವಾಗಿ ಮಾಡಿರೋದು ನಮ್ಮ ಭಗವಂತ.
ಏನ್ ಕೆಲ್ಸ ಮಾಡ್ತಾ ಇದ್ದೀರಿ?
ಇವಾಗ ನಾನು ಕೆ ಇ ಬಿಲ್ ಕೆಲಸ ಮಾಡ್ತಾ ಇದೀನಿ. ನಂಗೆ ಅದೇ ಕೆಲಸ ಬೇಕು ಅಂತ ಈ ಸ್ವಾಮಿನ ಹಿಡ್ದಾದ್ಮೇಲೆ ಇವತ್ತಿಗೆ ಅವ್ನು ನಂಗೆ ಕೊಡ್ತೀನಿ ಹೋಗು, ನಿನ್ ಹಿಂದೆ ನಾನು ಇರ್ತೀನಿ, ನಿಂಗೆ ಯಾರಿಲ್ಲ ಅನ್ಕೊಂಡಿದ್ದೆ, ನಾನು ಇದ್ದೀನಿ ಅಂತ ಆಜ್ಞೆ ಕೊಟ್ಟವನು ಅವನೇ.
ಹ್ಮ್ ಹ್ಮ್
ಇವತ್ತುವರೆಗೂ ಕೈ ಹಿಂದೆ ನಿಂತ್ಕೊಂಡು ನಡ್ಸ್ಕೊಂಡ್ ಬರ್ತಾ ಇರೋದು ಭಗವಂತ ಒಬ್ನೇ.
ನವಗ್ರಹ ಪೂಜೆಗಳ ಬಗ್ಗೆ ಹೇಳೋದಾದ್ರೆ?
ನವಗ್ರಹಗಳು ಒಂದೊಂದು ನವಗ್ರಹಗಳು ಒಂದೊಂದು ಮಹಿಮೆಗಳು ಕಣಮ್ಮ.
ಹ್ಮ್
ಒಂದೊಂದು ನವಗ್ರಹಗಳು ಅವ್ರನ್ನ ನಂಬ್ದಷ್ಟು ಇವತ್ತು ಮನುಷ್ಯನ ಇಷ್ಟೆಲ್ಲ ಆಕಾರ ವಿಕಾರ ಎಲ್ಲಾನು ಹತ್ತಿಸೋದು, ಬೆಳ್ಸೋದು, ಸಾಹುಕಾರನ್ ಮಾಡೋದು, ಬಡವನ್ ಮಾಡೋದು ಎಲ್ಲ ನವಗ್ರಹಗಳ ಕೈಲೇ ಇರೋದು.
ಹ್ಮ್
ಅವ್ರು ನಂಬ್ದಂತವ್ರಿಗೆ ಯಾರಿಗೂ ಕೈ ಬಿಟ್ಟಿಲ್ಲ, ಕಾಪಾಡ್ತಾರೆ. ಸ್ವಾಮಿ ಬರಕ್ ಹಿಡಿದು ಹದಿನೆಂಟು ವರ್ಷ ಆಯ್ತು. ಹದಿನೆಂಟು ವರ್ಷದಲ್ಲಿ ನಮ್ಗೆ ತಿನ್ನೋಕ್ ಅನ್ನ ಇರ್ಲಿಲ್ಲ. ಈ ಊರಲ್ಲಿ ನಾವು ಅವ್ರಿವ್ರ ಮನೆ ಕುರಿ ಎಲ್ಲ ಮೇಯಿಸ್ತಿದೆ, ಕುರಿ ಮೇಯಿಸ್ಕೊಂಡು ಅವ್ರಿವ್ರ ಮನೆ ಅನ್ನ ಕೊಟ್ಟು ತಿನ್ಕೊಂಡು ಊಟಕ್ಕಾಗಿ ಒಬ್ಬೊಬ್ರ ಮನೆ ಕೆಲಸ ಮಾಡಿದೀನಿ. ಊಟಕ್ಕಾಗಿ ಚಿಂತೆ, ಅಷ್ಟು ಕಷ್ಟ. ನಮ್ ತಂದೆ ಎರಡ್ ತಿಂಗಳು ಮಗುನಲ್ಲಿ ತೀರೋದ್ರು. ನಮ್ ತಾಯಿ ಅಂಗನವಾಡಿ ಟೀಚರು. ತುಂಬಾ ಕಷ್ಟಪಟ್ಟು ನನ್ನ ಸಾಕಿದ್ದಾರೆ. ನಮ್ ತಾಯಿ ಸಾಕಿದ್ದಾರೆ ಅನ್ನೋದಕ್ಕೋಸ್ಕರವಾಗಿ ಇಲ್ಲಿ ಪದ್ಮಮ್ಮ ಅಂತ ಒಬ್ರಿದ್ರು, ಅವರು ನಮ್ಮನ್ನ ಸಾಕಿದ್ರು. ಈ ಅವ್ರ ಕುಟುಂಬ ಸಾಕಿದ್ರು. ನಮ್ಗೆ ನಾಗಮಂಗಲ ಜನ ನಮ್ಮನ್ನ ಕೈ ಹಿಡ್ದು ನಮ್ಮನ್ನ ಸಾಕಿದ್ರು. ಇವತ್ತು ಕೂಡ ನಮ್ಮನ್ನ ಸಾಕ್ತಾ ಇರೋದೇ ನಮ್ ನಾಗಮಂಗಲ ಜನ. ಇವತ್ತು ನಾವು ಮೈಸೂರಿನವ್ರು ಮೂಲತಃ ಇಲ್ಲಿ ಬಂದು ನಾವು ಸೇರ್ಕೊಂಡಿದ್ದು. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಇದೇ ಊರು. ನನ್ಗೆ ನಾಗಮಂಗಲ ಜನನೇ ನನ್ನವರು.
ಸರ್, ಇಲ್ಲಿ ಕವಡೆ ಶಾಸ್ತ್ರ ಹೇಳ್ತಾರಲ್ಲ, ಕೇಳಿದ್ದೀರಾ ಸರ್ ನೀವು?
ಕೇಳಿದ್ದೀನಿ ಮ್ಯಾಮ್.
ಹಾ, ಏನ್ ಹೇಳಿದ್ರು ಅಲ್ಲಿ?
ನಂದು ಕೆಟ್ಟದ್ದು ಒಳ್ಳೇದು ಎಲ್ಲದನ್ನೂ ಬಿಡಿಸಿ ಹೇಳೋನ್ ಭಗವಂತ. ನನ್ನ ಹಿಂದೆ ಏನೇ ಒಂದು ನಡೆದ್ರು, ಒಂದು ವಾಮಾಚಾರ ಆಗಿರ್ಬೋದು, ಒಂದು ಮಾಟ ಮಂತ್ರ ಆಗಿರ್ಬೋದು, ಇಲ್ಲ ನಂದೇ ಏನೇ ಸಮಸ್ಯೆ ಆಗಿದ್ರು ಭಗವಂತ ಬಿಡಿಸಿ ಬಿಡಿಸಿ ಎಳೆಯಾಗಿ ಹೇಳೋನು.
ಹ್ಮ್ ಹ್ಮ್
ನಂಗೆ ಹಿಂದಿಲ್ಲ ಮುಂದಿಲ್ಲ, ಭಗವಂತ ಹೆಂಗ್ ಹೇಳೋನೆ ಹಂಗೆ ನೋಡ್ಕೊಂಡು ಹೋಯ್ತೈತೆ. ಸತ್ಯ ಅಂತ ಐತೆ, ಸುಳ್ಳಂತೂ ಇಲ್ಲ.
ಹ್ಮ್
ನಂಬೇಕು, ಭಗವಂತನ ಕೈ ಮುಗಿಬೇಕು, ಇನ್ನೇನು
ಹಾಗೇನೆ ಇಲ್ಲಿ ಆ, ಹಣಕಾಸು ಏನಾದ್ರು ಹೆಚ್ಚಾಗಿ ತಗೊಳ್ಳುವಂತದ್ದು ಆ ತರ ಏನಾದ್ರು ಇದೆಯಾ?
ಇಲ್ಲ ಮ್ಯಾಮ್, ಅಂಥದ್ದೇನಿಲ್ಲ. ಭಗವಂತನ ಸೇವೆಯಲ್ಲಿ ನೀವು ಎಷ್ಟು ಹಾಕಿದ್ರು ಇಲ್ಲಿ ಸಮರ್ಪಣೆ ಐತೆ.
ಹಾ,
ಇಷ್ಟೇ ಕೊಡ್ಬೇಕು ಅಷ್ಟೇ ಕೊಡ್ಬೇಕು ಅಂತ ಏನಿಲ್ಲ.
ಬಡವ್ರ ಬಗ್ರು ಕೂಡ ಬರ್ಬೋದಾ?
ಹ್ಮ್ ಬಡವ್ರ ಬಗ್ರು ಎಲ್ರು ಬರ್ಬೋದು ಮ್ಯಾಮ್.
ಹ್ಮ್ ಶನಿ ದೇವ್ರಿಗೆ ಏನೆಲ್ಲ ದಾನ ಮಾಡ್ಬೋದು ಅಂತ?
ಭಗವಂತನ ಸೇವೆಗೆ ಎಲ್ರಿಗೂ ಒಂದೇನೆ.
ಶನಿ ದೇವ್ರಿಗೆ ಎಳ್ಳೆಣ್ಣೆ, ಎಳ್ಳು, ಕುಂಬಳಕಾಯಿ, ವಸ್ತ್ರ, ಅತಿಯಾಗಿ ಅವನ್ಗೆ ಏನ್ ದಾನ ಮಾಡಿದ್ರು ತಿನ್ನಕ್ ಅನ್ನ ಇಲ್ದಲೆ ಯಾರು ಬೇಡ್ತಾ ಇರ್ತಾರೋ ಅಂತವ್ರಿಗೆ ಒಂದ್ ಹೊತ್ತು ಊಟ ಕೊಟ್ರೆ ಅವನ್ ಶನಿದೇವ್ರು ಅಲ್ಲೇ ಇರ್ತಾನೆ.
ಹಾ. ಹ್ಮ್.